ನಮಸ್ಕಾರ ಪ್ರಿಯ ವೀಕ್ಷಕರೇ, ಇಂಟ್ರೆಸ್ಟಿಂಗ್ ವಿಚಾರಗಳನ್ನ ನಿಮ್ಮೆದುರಿಗೆ ತರುವಂತಹ ನನ್ನ ಪ್ರಯತ್ನವನ್ನ ಕಂಟಿನ್ಯೂ ಮಾಡ್ತಾ ಇದ್ದೀನಿ. HariOM ವಾಹಿನಿಯ ವಿಡಿಯೋದಲ್ಲಿ ನೀವೀಗ ನೋಡ್ತೀರಾ ಒಂದು ವಿಶೇಷವಾದಂತಹ ಎಕ್ಸರ್ಸೈಸ್ ಬಗ್ಗೆ ತಿಳ್ಕೊ ತಿಳ್ಕೊಬೋದು. ಬಹಳ ಮಜವಾದ ಎಕ್ಸರ್ಸೈಸ್ ಇದು. ಎಲ್ಲಿ ಬೇಕಾದ್ರೂ ಮಾಡ್ಬೋದು, ಯಾವ ಸ್ಟೇಜಲ್ಲಿ ಬೇಕಿದ್ರು ಮಾಡ್ಬೋದು, ಅಂದ್ರೆ ಯಾವ ಪೋಸಲ್ಲಿ ಬೇಕಿದ್ರು ಮಾಡ್ಬೋದು. ನಿಂತ್ಕೊಂಡೇ ಮಾಡ್ಬೋದು, ಕುತ್ಕೊಂಡು ಮಾಡ್ಬೋದು, ಮಲ್ಕೊಂಡು ಮಾಡ್ಬೋದು, ಟ್ರಾವೆಲಲ್ಲಿ ಎಲ್ಲಾದ್ರೂ ಸ್ಲೀಪರ್ ಕೋಚಲ್ಲಿ ಹೋಗ್ತಾ ಇರುವಾಗಲೂ ಮಾಡ್ಬೋದು, ಕುತ್ಕೊಂಡು ಸಿಟ್ಟಿಂಗ್ ಕೋಚಲ್ಲಿ ಹೋಗ್ತಾ ಇರುವಾಗಲೂ ಮಾಡ್ಬೋದು. ಟ್ರೈನಲ್ಲಿರಿ, ಬಸ್ಸಲ್ಲಿ ಪ್ರಯಾಣ ಮಾಡ್ತೀರಿ, ಮೆಟ್ರೋದಲ್ಲಿರಿ, ಫ್ಲೈಟಲ್ಲಿರಿ, ಎಲ್ಲಿ ಬೇಕಾದರೂ ಇರಿ, ಯಾವ ಸ್ಥಿತಿಯಲ್ಲಿ ಬೇಕಾದರೂ ಇರಿ. ಬಹಳ ಸಿಂಪಲ್ ಆಗಿ ಒಂದು ನೀವು ಕನ್ಸಿಡ್ರೇ ಒಂದು ಅಂಗ ನೀವು ಕನ್ಸಿಡರೇ ಮಾಡದೇ ಇರುವಂಥದ್ದು, ಆ ಅಂಗವನ್ನು ಉಪಯೋಗಿಸ್ಕೊಂಡು ಮಾಡುವಂಥದ್ದು ಎಕ್ಸರ್ಸೈಸ್ ಇದು. ಅಂದರೆ ಆ ಅಂಗ ಆ ಥರ ಒಂದು ಪಾರ್ಟ್ ಇದೆ ಅಂತ ನೀವು ಯೋಚನೆ ಮಾಡಿರಲ್ಲ. ಅಂದರೆ ಅಷ್ಟು ಬಾಲಿಶವಾದಂಥ ವಿಚಾರ ಇದು. ಬಾಲಿಶ ಅಂದರೆ ವಿಚಾರ ಬಾಲಿಶ ಅಂತ ಹೇಳ್ತಾ ಇಲ್ಲ, ಆ ಅಂಗ ಒಂದು ನಮ್ಮ ದೇಹದಲ್ಲಿ ಅದಿದೆ ಅಂತ ನಮಗೆ ಗೊತ್ತಾಗಲ್ಲ. ಅಂದರೆ ಅದ್ರ ಪಾಡಿಗೆ ಅದಿರುತ್ತೆ, ಅದ್ರ ರೋಲ್ ಏನು ಅಂತ ಸ್ಪಷ್ಟವಾಗಿ ನಮಗೂ ಕೂಡ ಇಬ್ಬರ ಗೊತ್ತಿಲ್ಲ ಅನ್ನೋ ಮಟ್ಟಕ್ಕೆ ವಿಶೇಷವಾದಂಥ ಅಪರೂಪದ ಅಪರೂಪದ ಒಂದು ಪಾರ್ಟ್ ಅದು, ಬಾಡಿ ಪಾರ್ಟ್. ಅಂದರೆ ಅಪರೂಪದ ಅಂದರೆ ನೀವು ಯೂಸ್ ಮಾಡ್ತಾ ಮಾಡ್ತಿರೋ ಇಲ್ವೋ ಅನ್ನೋದು ನಿಮ್ಮ ಗಮನಕ್ಕೆ ಬರಲ್ಲ, ಅಷ್ಟೊಂದು ಮಜವಾಗಿರುವಂಥದ್ದು. ಆ ಥರದ ಅಂಗವನ್ನು ಬಳಸ್ಕೊಂಡು ಮಾಡುವಂಥ ಒಂದು ಎಕ್ಸಸೈಸು. ಒಂದು ಒಂದಷ್ಟು ಮಸಲ್ಗಳು ಆ ಕಡೆ ಈ ಕಡೆ ಆಗ್ತವೆ, ಅಂದರೆ ಸಂಕುಚನ ಮತ್ತು ವಿಕಸನ, ಎಕ್ಸ್ಪ್ಯಾನ್ಷನ್ ಅಂಡ್ ಕಾಂಟ್ರಾಕ್ಷನ್, ಕುಗ್ಗೋದು ಹಿಗ್ಗೋದು ಆಗುತ್ತೆ. ಅದ್ರ ಮಧ್ಯೆ ಎಕ್ಸಸೈಸ್ ನಡ್ಕೊಂಡು ಹೋಗುತ್ತೆ. ಶ್ವಾಸವನ್ನು ಬಹಳ ವಿಶೇಷವಾಗಿ ಯೂಸ್ ಮಾಡ್ಕೋತೀರಾ. ಎಲ್ಲ ಯೋಗದ ಎಕ್ಸಸೈಸ್ಗಳ ಥರಾನೇ ಈ ಎಕ್ಸಸೈಸಲ್ಲೂ ಒಂದು ಬಹಳ ವಿಶೇಷವಾದ ಅಂಶ ಇದೆ. ಆ ವಿಶೇಷವಾದ ಅಂಶ ಏನು ಅಂದರೆ ಕ್ಲೀನ್ ಆಗುವಂಥದ್ದು, ನಿಮ್ಮ ದೇಹದ ವ್ಯವಸ್ಥೆ, ಒಟ್ಟಾರೆ ಚಟುವಟಿಕೆಗಳು, ಅದ್ರ ಮೇಲೆ ಈ ಕ್ಲೀನ್ಲಿನೆಸ್ ಪಾತ್ರ ಬಹಳ ಇರುತ್ತೆ. ಹೊರಗಡೆ ಕ್ಲೀನ್ಲಿನೆಸ್ ಅಲ್ಲ, ದೇಹನ ಒಂದ್ಸಲ ಸೋಪಾಗಿ ತೊಳೆದ್ಬಿಟ್ರೆ ಪಾಪ ಕ್ಲೀನಾಗಿ ಉಳಿಯುತ್ತೆ ಅದು. ಬಟ್ ಆ ದೇಹದ ಒಳಗಡೆ ಪಾರ್ಟ್ಗಳಲ್ಲಿ ಒಂದಷ್ಟು ವಿಷ ಶೇಖರಣೆ ಆಗೋದು ಅಥವಾ ಬೇಡದೇ ಇರೋ ವಸ್ತುಗಳು, ಅಲರ್ಜನ್ಗಳು, ಕೆಮಿಕಲ್ಗಳು ಇವೆಲ್ಲ ಸಂಗ್ರಹಗೊಳ್ಳೋದು ನಡೀತಾ ಇರುತ್ತೆ. ನಾವು ಎಷ್ಟೇ ಬೇಡ ಅಂದ್ರೂ ಕೂಡ ಕಂಟ್ರೋಲಿಗೆ ಬರಲ್ಲ ಅದು. ಆ ಸಂಗ್ರಹಣೆ ಆಗೋದನ್ನ ತಪ್ಸಕ್ಕಾಗಲ್ಲ, ಬಟ್ ಅದನ್ನು ನಾವು ಹೊರಗಡೆ ಹಾಕ್ಬೋದು. ಆ ಸಂಗ್ರಹಣೆ ಜಾಸ್ತಿ ಆಗದೆ ಇರೋ ಥರ ನೋಡ್ಕೋಬೋದು, ಕಮ್ಮಿ ಮಾಡ್ಬೋದೇ ಹೊರತು ಇಲ್ಲ ಅಂತ ಮಾಡೋದಕ್ಕಂತೂ ಸಾಧ್ಯನೇ ಇಲ್ಲ ನಮ್ಮ ಹತ್ರ. ಆದರೆ ಈ ಥರ ಸತತ ಪ್ರಯತ್ನವನ್ನ ನಾವು ಕೈಗೊಂಡ್ರೆ, ಅಂದ್ರೆ ಸತತ ಪ್ರಯತ್ನ ಅಂದ್ರೆ ನಾನು ಹೇಳಿದ್ನಲ್ಲ, ಬಸ್ಸಲ್ಲಿ ಹೋಗ್ತಾ ಇರಿ ಅಥವಾ ಫ್ಲೈಟಲ್ಲಿ ಹೋಗ್ತಾ ಇರಿ ಅಥವಾ ನಡ್ಕೊಂಡು ಹೋಗ್ತಾ ಇರಿ, ಏನೇ ಕೆಲಸ ಕಾರ್ಯಗಳಲ್ಲಿ ಮಗ್ನರಾಗಿರಿ, ಆಗ ಕೂಡ ನೀವು ಎಕ್ಸರ್ಸೈಸನ್ನು ಮಾಡ್ತಾ ಹೋದರೆ ಕ್ಲೆನ್ಸ್ ಮಾಡೋದು ಅಥವಾ ಸ್ವಚ್ಛಗೊಳಿಸೋದು, ಶುದ್ಧೀಕರಿಸೋದು, ಅದನ್ನು ಸತತವಾಗಿ ಮಾಡೋದಕ್ಕೆ ಸಾಧ್ಯ ಆಗುತ್ತೆ. ನಿಮ್ಮ ಆರೋಗ್ಯವನ್ನು ಒಂದು ಮಟ್ಟಕ್ಕೆ ಕಾಯ್ದುಕೊಳ್ಳೋದ್ರಲ್ಲಿ ನೀವು ಸಮರ್ಥರಾಗ್ತೀರಾ ಅಂತ ಹೇಳ್ಬೋದು. ಹಾಗಿದ್ರೆ ಎಕ್ಸರ್ಸೈಸ್ ಯಾವುದು, ಎಕ್ಸಾಕ್ಟ್ಲಿ ಅದು ಯಾವ ಥರ ಇರುತ್ತೆ ಈ ವಿಡಿಯೋದಲ್ಲಿ ನೋಡೋಣ ಬನ್ನಿ, ಡಿಟೇಲ್ಡ್ ಆಗಿ ಹೇಳ್ತೀನಿ. ಒಂದೊಂದೇ ಪಾಯಿಂಟ್ಸ್ ಅಂದರೆ ಇಂಪಾರ್ಟೆಂಟ್ ಪಾಯಿಂಟ್ಸ್ ಅನ್ನ ಫಸ್ಟು, ಆಮೇಲೆ ಅಷ್ಟೊಂದು ಇಂಪಾರ್ಟೆಂಟ್ ಅಲ್ಲದಿರೋ ಪಾಯಿಂಟ್ಗಳು. ಮೊದಲೇ ಹೇಳಿದೆ ಉಪಯೋಗ ಏನು ಅಂತ, ತುಂಬ ಥರದ ಉಪಯೋಗಗಳು ಇರ್ತವೆ ಸ್ನೇಹಿತರೆ. ಯಾವುದೇ ಯೋಗದ ಎಕ್ಸರ್ಸೈಸ್ ನೀವು ತಗೊಂಡ್ರೂ ಕೂಡ ಒಂದು ಮಹತ್ವದ ಉಪಯೋಗ ಅದರಲ್ಲಿ ಇರೋದು ಅಂದರೆ ನಿಮ್ಮ ಟೆನ್ಷನ್ ಕಡಿಮೆ ಆಗೋದು. ಅಂದರೆ ಆಸನಗಳನ್ನೇ ಮಾಡಿ, ಪ್ರಾಣಾಯಾಮಗಳನ್ನೇ ಮಾಡಿ, ಎಕ್ಸರ್ಸೈಸ್ಗಳನ್ನ ಮಾಡಿ, ಯೋಗಕ್ಕೆ ಸಂಬಂಧಪಟ್ಟ ಯಾವುದೇ ಚಟುವಟಿಕೆ ಇರಲಿ ಟೆನ್ಷನ್ ಅನ್ನ ಕಡಿಮೆ ಮಾಡುತ್ತೆ, ಮನಸ್ಸಿಗೆ ಒಂಥರ ನಿರಾಳವನ್ನು ಕೊಡುತ್ತೆ. ಅಂದ್ರೆ ಎಲ್ಲೋ ಒಂದ್ ಕಡೆ ಆಯ್ತಪ್ಪ ಆ ವಿಚಾರ ಹಂಗಿರ್ಬೋದು, ಬಟ್ ನಾನು ಓಕೆ, ನಾನು ಹ್ಯಾಪಿ ಆಗ್ಬಿಟ್ಟೆ, ನಾನು ಅದರಿಂದ ದೂರ ಆಗ್ಬಿಟ್ಟೆ, ನಾನು ಅದರಿಂದ ಹೊರಗೆ ಬಂದೆ, ಆ ಥರದ ಒಂದು ನಿರಾಳತೆಯ ಭಾವನೆಯನ್ನು ಕೊಡುವಂಥದ್ದು ಯೋಗದ ಒಂದು ಬಹಳ ದೊಡ್ಡ ಅಡ್ವಾಂಟೇಜ್ ಅಂತ ಹೇಳ್ಬೋದು. ಯಾವುದೇ ಎಕ್ಸರ್ಸೈಸ್ ಅದು ಇದು ಅಂತಲ್ಲ, ಯಾವುದನ್ನು ಬೇಕಿದ್ರು ಮಾಡಿ ಈ ಪ್ರಯೋಜನ ಇದ್ದೇ ಇದೆ. ಇದು ಫಂಡಮೆಂಟಲ್. ಎರಡನೇ ಮಹತ್ವದ ಪ್ರಯೋಜನ ಆಗಲೇ ಅಂದೆ, ಕ್ಲೀನ್ ಮಾಡುತ್ತೆ ಅಂತ, ದೇಹವನ್ನು ಕ್ಲೀನ್ ಮಾಡುತ್ತೆ. ಮೂರನೇದು, ನಿಮ್ಮ ಬೇರೆ ಯೋಚನೆಗಳನ್ನ ಬದಿಗೊತ್ತಿ ಒಂದ್ ಕಡೆ ಎಂಗೇಜ್ ಆಗೋದಕ್ಕೆ ಸಹಕಾರ ಕೊಡುತ್ತೆ, ಕಾನ್ಸಂಟ್ರೇಷನ್ ಅನ್ನ ಜಾಸ್ತಿ ಮಾಡುತ್ತೆ. ಅಂದ್ರೆ ಮಗ್ನತೆಯನ್ನು ಕೊಡುವಂಥದ್ದು, ಹೆಚ್ಚೆಚ್ಚು ಇನ್ವಾಲ್ವ್ಮೆಂಟ್ ಅನ್ನ ಕೊಡುತ್ತೆ ನಿಮ್ಮ ಚಟುವಟಿಕೆಗಳು. ಸೊ ಬಹಳ ಇಂಟ್ರೆಸ್ಟಿಂಗ್ ಎಕ್ಸರ್ಸೈಸ್ ಇದು. ಔಟ್ಡೋರ್ ಅಲ್ಲಿ ಶೂಟಿಂಗ್ ಮಾಡ್ತೀನಿ, ಸ್ವಲ್ಪ ಡಿಸ್ಟರ್ಬೆನ್ಸ್ ಇದೆ, ಅಳಿಲು ಮತ್ತೆ ಹಕ್ಕಿಗಳ ಕಲರವ ಕೇಳ್ತಾ ಇರ್ಬೋದು ನಿಮಗೆ, ಅದು ಓಕೆ ಅಲ್ವಾ? ಪ್ರಾಣಿಗಳ ಸಂಗೀತ ಯಾವಾಗಲೂ ಖುಷಿನೇ. ಹಾಗೇನೆ ಗಾಳಿ ಸ್ವಲ್ಪ ತೀವ್ರವಾಗಿ ಬೀಸ್ತಾ ಇದೆ, ಅದರ ಸುದ್ದು ಕೂಡ ಜೋರಾಗೇ ಇದೆ. ಇದೆಲ್ಲದರ ನಡುವೆ ನನ್ನ ವಾಯ್ಸ್ ನಿಮಗೆ ನಿಮ್ಮನ್ನ ತಲುಪುವುದು ಕೇಳಿಸ್ತಾ ಇದೆ, ಚೆನ್ನಾಗೇ ಬರ್ತಾ ಇದೆ ಅಂದ್ಕೊಳ್ತಾ ಮುಂದುವರಿಸ್ತಾ ಇದ್ದೀನಿ. ನಮ್ಮ ಚಾನಲ್ಗೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಈ ಟಾಪಿಕ್ ಇಷ್ಟ ಆಯಿತು ಅಂದರೆ ದಯವಿಟ್ಟು ಲೈಕ್ ಕೊಡೋದಕ್ಕೆ ಮರಿಬೇಡಿ. ಹಾ, ಇದು ಗೊತ್ತಿಲ್ಲದೆ ಇರೋ ಪಾರ್ಟು ಅಥವಾ ನೆಗ್ಲೆಕ್ಟ್ ಮಾಡುವಂಥ ಪಾರ್ಟು ಅಂತಂದ್ರೆ ಈ ಪಾರ್ಟ್, ಮೂಗಿನ ಸ್ನಾಯುಗಳು, ಮೂಗಿನ ಹೊಳ್ಳೆಗಳು, ಇವು ಅಂದ್ರೆ ಮಾಂಸಲವಾದ ಭಾಗ, ಅಂದ್ರೆ ಮೃದುವಾದ ಭಾಗ, ಯಾವುದೇ ಮೂಳೆ ಇಲ್ಲ ಈ ಪಾರ್ಟಲ್ಲಿ. ಈ ಪಾರ್ಟಲ್ಲಿ ಯಾವುದೇ ಮೂಳೆ ಇರೋದಿಲ್ಲ, ಮೂಳೆ ಇಲ್ಲಿಗೆ ಎಂಡ್ ಆಗುತ್ತೆ. ಈ ನಸಲ್ ಬೋನ್ ಅಂತ ಹೇಳ್ತೀವಿ, ಅದು ಇಲ್ಲಿಗೆ ಎಂಡ್ ಆಯ್ತು, ಮುಗೀತು. ಈ ಮುಂದಿನ ಭಾಗ ಬಹಳ ಮೃದುವಾಗಿದ್ದು, ಸಾಫ್ಟ್ ಆಗಿದ್ದು, ಒಂಥರ ಒಳಗಡೆ ಮಾಂಸಲವಾದ ಭಾಗಗಳನ್ನ ಒಳಗೊಂಡಿರುತ್ತೆ. ಶ್ಲೇಷ್ಮ ಪದರ ಅಥವಾ ಮ್ಯೂಕಸ್ ಮೆಂಬ್ರೇನ್ ಅಂತ ಹೇಳ್ತೀವಿ, ಇಲ್ಲಿ ಒಳಗಡೆ ಇರುವಂಥದ್ದು. ಆ ಭಾಗ ಬಹಳ ಲೋಳೆ ಲೋಳೆ ತೆಳುವಾದ ಪದರಗಳನ್ನು ಒಳಗೊಂಡಿದ್ದು, ಲೋಳೆ ಆದ ಆದಂತಹ ಪದರಗಳನ್ನ ಒಳಗೊಂಡಿದ್ದು, ಯಾವುದಾದ್ರೂ ಕಣಗಳು ಅಥವಾ ಸೂಕ್ಷ್ಮಾಣುಜೀವಿಗಳು ಬಂದು ಅಂದ್ರೆ ಇಲ್ಲೇ ಬ್ಲಾಕ್ ಮಾಡೋ ಥರ, ಅಂದ್ರೆ ಆ ಲೋಳೆ ಅನ್ನೋದೇನಿದೆ ಅದು ಮೂಗಿನಲ್ಲಿ ವ್ಯಾಪಿಸಿರುವಂಥದ್ದು, ಅದು ತಡೆದು ಬಿಡುತ್ತೆ, ಒಳಗಡೆ ಹೋಗದೆ ಇರೋ ಥರ ತಡೆಯುತ್ತೆ.
ಯಾವುದೇ ಕಣಗಳನ್ನು, ಬೇಡದೇ ಇರೋ ಕಣಗಳನ್ನು. ಹಾಗೇನೇ ಮೂಗಿನ ಒಳಗಡೆ ಸಣ್ಣ ಪುಟ್ಟ ಕೂದಲುಗಳು ಕೂಡ ಇರ್ತವೆ, ಅವು ಕೂಡ ಫಿಲ್ಟ್ರೇಷನ್ ಅನ್ನು ಕೊಡ್ತವೆ ನಿಮ್ಮ ದೇಹಕ್ಕೆ. ನ್ಯಾಚುರಲ್ ಫಿಲ್ಟ್ರೇಷನ್, ಬಾಡಿ ಸಿಸ್ಟಮ್ ವ್ಯವಸ್ಥೆ ಮಾಡಿರುವಂಥದ್ದು, ದೇವರು ನಮಗೆ ಕೊಟ್ಟಿರುವಂಥದ್ದು ನ್ಯಾಚುರಲ್ ಆಗಿ ಈ ಥರದ ವ್ಯವಸ್ಥೆ. ಸೊ ಈ ಪಾರ್ಟಿನ ಕೆಲಸ ಏನು ಅಂತ ನೀವು ನೋಡೋದಾದ್ರೆ, ಒಳಗಡೆ ಹೋಗುವಂತಹ ಒಂದಷ್ಟು ಈ ಗಾಳಿ ಇದೆ ನೋಡಿ, ಅದು ಕ್ಲೀನ್ ಆಗಿ ಇರೋ ಥರ ನೋಡ್ಕೊಳ್ಳೋದು, ಶುದ್ಧವಾಗಿರೋದು ಆ ಗಾಳಿಯನ್ನು. ಈ ಪಾರ್ಟನ್ನು ಸಂಕುಚನ ಮತ್ತು ವಿಕಸನ ಮಾಡೋದ್ರಿಂದ ಹೆಚ್ಚೆಚ್ಚು ಶುದ್ಧೀಕರಿಸುವ ವಿಧಾನವನ್ನು ನಾನೀಗ ಹೇಳ್ಕೊಡ್ತಾ ಇದ್ದೀನಿ. ಇದನ್ನು ಆ್ಯಕ್ಚುಲಿ Bastrika ಅಂತಲೇ ಹೇಳ್ತಾರೆ. Bastrika ಅಂದರೆ ಆ್ಯಕ್ಚುಲಿ ಏನು, ಆ, ಒಂದಷ್ಟು ರಭಸವಾದ ವೇಗದಲ್ಲಿ ಗಾಳಿಯನ್ನು ಒಳಗಡೆ ತಗೊಂಡು ಹೊರಗಡೆ ಹಾಕೋದಕ್ಕೆ Bastrika ಅಂತ ಹೇಳ್ತೀವಿ. ಅದು ಸಿಂಪಲ್ ಪಾಯಿಂಟು. ಬಟ್ ಡಿಟೇಲ್ಡ್ ಆಗಿ ಬೇಕಿದ್ರೆ ನೀವು ಬೇರೊಂದು ವಿಡಿಯೋವನ್ನು ನೋಡಬೇಕು. HariOM ವಾಹಿನಿಯಲ್ಲಿ ಆಗಲೇ ಬಂದಿದೆ, ಲಿಂಕನ್ನು ಎಂಡ್ ಸ್ಕ್ರೀನಲ್ಲಿ ಕೊಡ್ತಾ ಇದ್ದೀವಿ. ಸ್ನೇಹಿತರೆ, ಈ ಈ ವಿಡಿಯೋದಲ್ಲಿ ಮಾಡುವಂಥ Bastrika ಬಹಳ ಸಿಂಪಲ್ ಆಗಿರುತ್ತೆ. ಸಿಂಪಲ್ ಅಲ್ಲಿ ಸಿಂಪಲ್ ಅಂದ್ರೆ ಅದು ಇದಕ್ಕಿಂತ ಸಿಂಪಲ್ ಯೋಗಿಕ್ ಎಕ್ಸರ್ಸೈಸ್ ನಿಮ್ಗೆ ಸಿಗೋದೇ ಇಲ್ಲ, ಆ ಥರ ಇರುತ್ತೆ. ಸೊ ಹೇಗೆ ಮಾಡ್ತೀರಾ ಅಂದ್ರೆ ನೋಡಿ, ನನ್ನ ಮೂಗನ್ನು ಗಮನಿಸಿ. ದೇಹದ ಬೇರೆ ಪಾರ್ಟ್ ಮೂವ್ ಆಗೋದಿಲ್ಲ, ಬರೇ ಮೂಗಿನ ಹೊಳ್ಳೆಗಳು ಮಾತ್ರ ಮೂವ್ ಆಗ್ತವೆ. ಓಪನ್ ಆಗುತ್ತೆ, ಸ್ವಲ್ಪ ಕಡಿಮೆ ಓಪನ್ ಆಗುತ್ತೆ. ಅಂದ್ರೆ ಸಂಕುಚನ ಮತ್ತೆ ವಿಕಸನ ಈ ಸ್ನಾಯುಗಳು, ಮೂಗಿನ ತುದಿಯಲ್ಲಿರುವಂತಹ ಈ ಸ್ನಾಯುಗಳು ಸಂಕುಚನ ಮತ್ತೆ ವಿಕಸನ ಮಾಡ್ತವೆ. ವಿಕಸನ ಆಗುವಾಗ ಉಸಿರನ್ನ ಹೊರಗಡೆ ಬಿಡ್ತೀರಾ, ಸಂಕುಚನ ಅಂದ್ರೆ ಒಳಗಡೆ ಎಳ್ಕೊಳ್ಳುವಾಗ ಉಸಿರನ್ನ ಒಳಗಡೆ ಎಳ್ಕೊಳ್ತಾ ಮೂಗಿನ ಹೊಳ್ಳೆಗಳನ್ನು ಕೂಡ ಒಂಚೂರು ಕಾಂಟ್ರಾಕ್ಟ್ ಮಾಡ್ತೀರಾ, ಅಂದ್ರೆ ಇಕ್ಕಟ್ಟಾಗಿ ಮಾಡ್ತೀರಾ. ಹೊಟ್ಟೆಯಿಂದ ಉಸಿರನ್ನ ರಭಸವಾಗಿ ಎಳ್ಕೊಳ್ತಾ ಉಸಿರನ್ನ ಜೋರಾಗಿ ಎದೆವರೆಗೆ ತಗೊಳ್ತಾ, ನಿಮ್ಮ ಲಂಗ್ಸ್ವರೆಗೆ, ಶ್ವಾಸಕೋಶದವರೆಗೆ ಉಸಿರನ್ನ ತೆಗೆ ತೆಗೆದುಕೊಳ್ತಾ, ಶ್ವಾಸವನ್ನ ಒಳಗಡೆ ಎಳೆದುಕೊಳ್ತಾ ಮೂಗಿನ ಹೊಳ್ಳೆಗಳನ್ನ ಸಣ್ಣದ್ ಮಾಡ್ತೀರಾ. ಶ್ವಾಸವನ್ನ ಹೊರಗಡೆ ಬಿಡ್ತಾ ಮೂಗಿನ ಹೊಳ್ಳೆಗಳನ್ನ ಅಗಲ ಮಾಡ್ತೀರಾ. ಅಂದ್ರೆ ಈ ಎದೆ ಶ್ವಾಸವನ್ನ ಬಳಸ್ತೀರಾ, ಹಾಗೇನೆ ಉಸಿರಾಡ್ತೀರಾ ಅಷ್ಟೇ. ಅಲ್ಲಿಗೆ ಎಕ್ಸರ್ಸೈಸ್ ಎಂಡ್ ಆಗುತ್ತೆ.
ಇದಿಷ್ಟೇ ಈ ಎಕ್ಸರ್ಸೈಸ್. ಭಾಳ ಸಿಂಪಲ್ ಆಗಿದೆ ಅಲ್ವಾ? ತುಂಬ ಯೋಚನೆ ಮಾಡಬೇಡಿ. ಇನಿಷಿಯಲಿ ಸ್ವಲ್ಪ ಪ್ರಾಕ್ಟೀಸ್ ಬೇಕಾಗತ್ತೆ ಇದೆಲ್ಲ ಎಕ್ಸರ್ಸೈಸ್ ಕೂಡ. ನಾನು ಹೇಳೋ ಯಾವುದೇ ಎಕ್ಸರ್ಸೈಸ್ ಇರ್ಬೋದು, ಸ್ವಲ್ಪ ಇನಿಷಿಯಲ್ ಪ್ರಾಕ್ಟೀಸ್ ಬೇಕೇ ಬೇಕು. ಆಮೇಲೆ ಸ್ವಲ್ಪ ಪರವಾಗಿಲ್ಲ, ಓಕೆ ಅನ್ಸುತ್ತೆ. ಒಂದು ಅರ್ಧ ಗಂಟೆ ಒಂದು ಗಂಟೆ ಹಿಂಗೆ ಕಂಟಿನ್ಯೂಸ್ ಮಾಡೋದಕ್ಕೆ ಸಾಧ್ಯ ಆದರೆ ಯಾವುದೇ ಒಂದು ಎಕ್ಸರ್ಸೈಸನ್ನು ಎಕ್ಸ್ಪರ್ಟ್ ಅನ್ನೋ ಲೆವೆಲ್ಗೆ ಹೋಗೋದಕ್ಕೆ ಶುರು ಮಾಡಿ. ಈ ಲೆವೆಲ್ಗೆ ಹೋಗಬೇಕು ಅಂದರೆ ಒಮ್ಮೆ ಒಂದೇ ಎಕ್ಸರ್ಸೈಸ್ ಅಂತ ತಗೊಳ್ಳಿ, ಚೆನ್ನಾಗಿ ಪ್ರಾಕ್ಟೀಸ್ ಮಾಡಿ ಡೆವಲಪ್ ಆಗಿ ಅಂತ ಹೇಳ್ತಾ ಈ ವಿಡಿಯೋನ ಎಂಡ್ ಮಾಡ್ತೀನಿ. HariOM.